ಒಂದು ಹೇಳ್ತೀನಿ, ಇವ್ರಿಗೆ ವೀರ ಸಾವರ್ಕರ್ ಟೀಕೆ ಮಾಡದೇ ಇದ್ದರೆ ಕಾಂಗ್ರೆಸ್ ಅವ್ರಿಗೆ ನಿದ್ದೆ ಬರೋದಿಲ್ಲ, ಬಹುಶಃ ಊಟ ಮಾಡಿದ್ದು ಪಚನ ಆಗೋದಿಲ್ಲ ಅಂತ ಅನಿಸ್ತದೆ. ಆ ರೀತಿ ಮೊದಲಿಂದು ವೀರ ಸಾವರ್ಕರ್ ಹೆಸರ ಮೇಲೆ ವೀರ ಸಾವರ್ಕರ್, ವೀರ ಅಂತೇಳಿ ನಾವಿವತ್ತು ಕರೆದಿದ್ದಲ್ಲ, ಭಾಳ ವರ್ಷದಿಂದ ಇವತ್ತು ರಾಷ್ಟ್ರೀಯತೆನ ಲೈಕ್ ಮಾಡುವಂಥವ್ರು, ರಾಷ್ಟ್ರೀಯತೆ ಬಗ್ಗೆ ಪ್ರೀತಿ ಮಾಡುವಂಥವ್ರು ಮತ್ತು ದೇಶದ ಅಭಿಮಾನಿ ಇದ್ದಂಥವ್ರು, ಹಿಂದೂ ಒಂದು ಸಂಘಟನೆ ಬಗ್ಗೆ ಒತ್ತು ಕೊಡುವಂಥ ವ್ಯಕ್ತಿ ವೀರ್ ಸಾವರ್ಕರ್. ಹೀಗಾಗಿ ಅವರು ಬಹುಶಃ ಕರಿನೇರಳೆ ಶಿಕ್ಷೆ ಇವೆಲ್ಲ ಬ್ರಿಟಿಷ್ ಅವ್ರು ಕೊಟ್ಟರು. ಈ ರೀತಿ ಶಿಕ್ಷೆ ಯಾರೂ ಅನುಭವಿಸಿರ್ಲಿಕ್ಕಿಲ್ಲ. ಆ ರೀತಿ ಇವತ್ತು ಬ್ರಿಟಿಷ್ ವಿರುದ್ಧ ಹೋರಾಟ ಮಾಡಿದಂಥ ವ್ಯಕ್ತಿ ವೀರ್ ಸಾವರ್ಕರ್. ಅವ್ರಿಗೆ ಕ್ರಿಟಿಸೈಸ್ ಮಾಡಿದರೆ ಅಲ್ಪಸಂಖ್ಯಾತರು ಓಟ್ ಬರ್ತಾವಂತ ಇವರೆಲ್ಲ ತಿಳ್ಕೊಂಡಿದ್ದಾರೆ. ಹೀಗಾಗಿ ಇದರ ಬೆಳಗಿನ ಸಾಯಂಕಾಲ ಅದು ಮತ್ತು ಇತ್ತೀಚೆಗೆ ಮೂಡ ಸ್ಕ್ಯಾಮು ಇವೆಲ್ಲ ಆಗಿದಾವಲ್ಲ, ಅದನ್ನು ಡೈವರ್ಟ್ ಮಾಡಲಿಕ್ಕೂ ಜನರಿಂದ ಈ ರೀತಿ ಹೇಳಿಕೆಗಳನ್ನು ಕೊಟ್ಟು ಡಿಬೇಟ್, ಅದಕ್ಕೆ ಆ್ಯಕ್ಷನ್ ರಿಯಾಕ್ಷನ್ ಅಂಥೇಳಿ ಸ್ಟೇಟ್ಮೆಂಟು ಪರ ಸ್ಟೇಟ್ಮೆಂಟು ವಿರುದ್ಧ ಸ್ಟೇಟ್ಮೆಂಟು ಬರಬೇಕಂತ ಹೇಳಿ ಅದು ಡಿಬೇಟ್ ನಡೀಲಿ ಅಂತ ಅದೊಂದು ತಂತ್ರನೂ ಇದೆ. ಅದಕ್ಕಾಗಿ ನಾವು ಒಂದು ಹೇಳ್ತೀನಿ, ಈ ವೀರ್ ಸಾವರ್ಕರ್ನ ಟೀಕಿಸುವಂಥದ್ದು ಬಿಡಿ, ಇಲ್ಲದ್ರೆ ಕಾಂಗ್ರೆಸ್ ಇನ್ನೂ ಭಾಳ ದೊಡ್ಡ ಪ್ರಮಾಣದಲ್ಲಿ ಆಘಾತ ಆಗ್ತದೆ.
ಪ್ರತಿ ಜಿಲ್ಲೆಯ ಸುದ್ದಿಗಳನ್ನ ವೀಕ್ಷಿಸಲು ಇಂದೇ ಕನ್ನಡ ಜನಶ್ರೀ ನ್ಯೂಸ್ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ.